ನಮಸ್ಕಾರ. ದಕ್ಷಿಣ ಭಾರತದ ಇತಿಹಾಸದಲ್ಲಿ ಎಷ್ಟೋ ಸಾಮ್ರಾಜ್ಯಗಳು ಮರಳಿನ ಕೋಟೆಗಳ ಹಾಗೆ ಬಂದು ಹೋಗಿವೆ. ಆದ್ರೆ ಒಂದು ರಾಜವಂಶ ತಮ್ಮ ಇಡೀ ಕಥೆಯನ್ನೇ ಕಲ್ಲಿನಲ್ಲಿ ಕೆತ್ತಿ ಶಾಶ್ವತವಾಗಿಸಿ ಹೋಯಿತು. ಅವರೇ ಬಾದಾಮಿ ಚಾಲುಕ್ಯರು. ಬನ್ನಿ, ಅವರ ಉದಯ, ಅವರ ವೈಭವ ಮತ್ತೆ ಅವರು ಕಲ್ಲಿನಲ್ಲಿ ಅಚ್ಚಳಿಯದೆ ಬಿಟ್ಹೋದ ಆ ಪರಂಪರೆಯ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ.
ಅಚ್ಚಾ, ಒಂದು ಕ್ಷಣ ಯೋಚನೆ ಮಾಡಿ. ಒಂದು ಸಾಮ್ರಾಜ್ಯದ ನಿಜವಾದ ಗೊಪ್ಪುತನ ಅದು ಗೆದ್ದ ಯುದ್ಧಗಳಲ್ಲಿರುತ್ತಾ ಅಥವಾ ಅದು ಬಿಟ್ಟುಹೋದ ಅದ್ಭುತ ಕಟ್ಟಡಗಳಲ್ಲಿರುತ್ತಾ? ಬಹುಶಃ ಈ ಪ್ರಶ್ನೆಯಲ್ಲೇ ಇಡೀ ಚಾಲುಕ್ಯರ ಕಥೆಯ ಸಾರಾಂಶ ಅಡಗಿದೆ. ನಮ್ಮ ಇವತ್ತಿನ ಪಯಣಕ್ಕೆ ಇದೇ ದಾರಿದೀಪ.
ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲಿಗೆ ಯಾರು ಈ ಚಾಲುಕ್ಯರು, ಎಲ್ಲಿಂದ ಬಂದ್ರು, ಅವರ ಸಾಮ್ರಾಜ್ಯ ಎಲ್ಲೆಲ್ಲಿ ಹರಡಿತು ಅಂತ ನೋಡೋಣ.
ನೋಡಿ, ಚಾಲುಕ್ಯರು ಅಂತ ಹೇಳದ ತಕ್ಷಣ ನಮ್ಗೆ ಹಲವು ಶಾಖೆಗಳು ನೆನಪಿಗೆ ಬರುತ್ತೆ ಅಲ್ವಾ? ವೆಂಗಿಯ ಚಾಲುಕ್ಯರು, ಕಲ್ಯಾಣದ ಚಾಲುಕ್ಯರು, ಗುಜರಾತಿನ ಚಾಲುಕ್ಯರು, ಹೀಗೆ. ಆದ್ರೆ ನಮ್ಮ ಇವತ್ತಿನ ಕಥೆಯ ಹೀರೋಗಳು ಇವರೆಲ್ಲರಿಗೂ ಮೂಲ ಕಾರಣರಾದವರು. ಅಂದ್ರೆ ಬಾದಾಮಿ ಚಾಲುಕ್ಯರು. ಇವರೇ the originals. Chalukya ಸಾಮ್ರಾಜ್ಯದ ಅಡಿಪಾಯ ಹಾಕಿದ್ದೇ ಇವರು.
ಚಾಲುಕ್ಯರ ಇಡೀ ಸಾಮ್ರಾಜ್ಯದ ಹೃದಯ ಬಡಿತ ಇದ್ದಿದ್ದೇ ಈ ಮೂರು ನಗರಗಳಲ್ಲಿ. ಮೊದಲಿಗೆ ಐಹೊಳೆ. ಇದನ್ನ ಅವರ ವಾಸ್ತುಶಿಲ್ಪದ ಒಂದು ಲ್ಯಾಬೊರೇಟರಿ ಅಂತಾನೆ ಕರಿಬಹುದು. ಆಮೇಲೆ Badami, ಬೃಹತ್ ಬಂಡೆಗಳ ನಡುವೆ ಕಟ್ಟಿದ ಅವರ ಇಂಪ್ರೆನಬಲ್ ಕೋಟೆ. ಮತ್ತು ಕೊನೆಗೆ pattatkallu, ಚಕ್ರವರ್ತಿಗಳ ಪಟ್ಟಾಭಿಷೇಕ ನಡೆಯುತ್ತಿದ್ದ ಒಂದು ಪವಿತ್ರ ಸೆರೆಮೋನಿಯಲ್ ರಾಜಧಾನಿ. ಈ ಮೂರು ನಗರಗಳೇ ಚಾಲುಕ್ಯರ ಇಡೀ ಕಥೆಯನ್ನು ಹೇಳುತ್ತೆ.
ಸರಿ, ಒಂದು ಕ್ವಿಕ್ ರೌಂಡ್ ಅಪ್ ನೋಡೋಣ. ಸಾಮ್ರಾಜ್ಯ ಸ್ಥಾಪನೆ ಮಾಡಿದ್ದು ಜಯಸಿಂಹ. ಆದ್ರೆ ಅದಕ್ಕೊಂದು ಗಟ್ಟಿ ಅಡಿಪಾಯ ಹಾಕಿ ಅದನ್ನೊಂದು ದೊಡ್ಡ ಶಕ್ತಿಯಾಗಿ ರೂಪಿಸಿದ್ದು ಒಂದನೇ ಪುಲಕೇಶಿ. ಅದಕ್ಕೆ ಅವನನ್ನ ನಿಜವಾದ ಸ್ಥಾಪಕ ಅಂತಾರೆ. ಅವರ ರಾಜಲಾಂಛನ ವರಾಹ, ಅಂದ್ರೆ ಹಂದಿ. ಇದು ಶಕ್ತಿ ಮತ್ತು ಧರ್ಮ ರಕ್ಷಣೆಯ ಸಂಕೇತ. ಎಲ್ಲಕ್ಕಿಂತ ಮುಖ್ಯವಾಗಿ ಅವರ ಆಡಳಿತ ಭಾಷೆ ನಮ್ಮ ಕನ್ನಡ. ಇದು ಅವರು ಈ ನೆಲದ ಮಕ್ಕಳಾಗಿದ್ರು ಅನ್ನೋದಕ್ಕೆ ದೊಡ್ಡ ಸಾಕ್ಷಿ. ಅವರ ಸಾಮ್ರಾಜ್ಯ ಎಷ್ಟು ದೊಡ್ಡದಿತ್ತು ಅಂದ್ರೆ ಉತ್ತರದ ನರ್ಮದಾ ನದಿಯಿಂದ ದಕ್ಷಿಣದ ಕಾವೇರಿ ನದಿಯವರೆಗೂ ಹಬ್ಬಿತ್ತು. ನಿಜಕ್ಕೂ ಒಂದು ಮಹಾಸಾಮ್ರಾಜ್ಯ.
ಹಾಗಾದ್ರೆ ಇಂಥ ಒಂದು ದೊಡ್ಡ ಸಾಮ್ರಾಜ್ಯ ಹುಟ್ಕೊಂಡಿದ್ದು ಹೇಗೆ? ಒಂದು ಕಾಲದಲ್ಲಿ ಬೇರೆಯವರ ಕೈಕೆಳಗೆ ಸಾಮಂತರಾಗಿದ್ದ ಚಾಲುಕ್ಯರು ದಕ್ಷಿಣ ಭಾರತದ ಅಧಿಪತಿಗಳಾಗಿ ಬೆಳೆದ ಆ ಕಥೆ ನಿಜಕ್ಕೂ ರೋಚಕ.
ಅವರ ಅಧಿಕಾರದ ಹಾದಿಯನ್ನೊಮ್ಮೆ ನೋಡಿ. ಕ್ರಿಸ್ತಶಕ 540ರಲ್ಲಿ ಒಂದನೇ ಪುಲಕೇಶಿ ರಾಜ್ಯ ಸ್ಥಾಪಿಸ್ತಾನೆ. ಆಮೇಲೆ ಒಂದನೇ ಕೀರ್ತಿವರ್ಮ ಅದನ್ನ ವಿಸ್ತರಿಸ್ತಾನೆ. ಅದೇ ಕಥೆಯಲ್ಲಿ ನಿಜವಾದ ಟ್ವಿಸ್ಟ್ ಬರೋದೇ ಇಲ್ಲಿ. ಕೀರ್ತಿವರ್ಮ ತೀರಿಕೊಂಡ್ಮೇಲೆ ಅವನ ತಮ್ಮ ಮಂಗಳೇಶ ಅಧಿಕಾರಕ್ಕೆ ಬರ್ತಾನೆ. ಆದ್ರೆ ಸಿಂಹಾಸನದ ನಿಜವಾದ ವಾರಸುದಾರ ಕೀರ್ತಿವರ್ಮನ ಮಗ, ಇನ್ನೂ ಯುವಕನಾಗಿದ್ದ ಇಮ್ಮಡಿ ಪುಲಕೇಶಿ. ಅವನು ದೊಡ್ಡವನಾದ್ಮೇಲೆ ತನ್ನ ಅಧಿಕಾರಕ್ಕಾಗೆ ಚಿಕ್ಕಪ್ಪನ ಜೊತೆ ಯುದ್ಧ ಮಾಡಿ ಗೆಲ್ತಾನೆ. ಈ ಒಂದು ಅಂತರ್ಯುದ್ಧ ಇದೇ ಚಾಲುಕ್ಯರ ಇತಿಹಾಸದ ದಿಕ್ಕನ್ನೇ ಬದಲಿಸ್ಬಿಟ್ಟು.
ಇಮ್ಮಡಿ ಪುಲಕೇಶಿ ಸಿಂಹಾಸನ ಏರಿದ್ದೇ ತಡ ಚಾಲುಕ್ಯರ ಇತಿಹಾಸದಲ್ಲಿ ಒಂದು ಸುವರ್ಣಯುಗ, ಒಂದು ಗೋಲ್ಡನ್ ಏಜ್ ಶುರುವಾಯಿತು. ಆತನ ಆಳ್ವಿಕೆಯಲ್ಲಿ ಚಾಲುಕ್ಯ ಸಾಮ್ರಾಜ್ಯ ತನ್ನ ವೈಭವದ ಶಿಖರವನ್ನೇ ಮುಟ್ಟಿತ್ತು.
ಆ ಕಾಲದಲ್ಲಿ ಇಡೀ ಭಾರತದಲ್ಲಿ ಇಬ್ಬರೇ ಇಬ್ರು ಮಹಾನ್ ಚಕ್ರವರ್ತಿಗಳು. ಇದು ಅವರ ನಡುವಿನ ಒಂದು ಕ್ಲಾಶ್ ಆಫ್ the Titans. ಉತ್ತರಕ್ಕೆ ಅಧಿಪತಿ ಉತ್ತರಾಪತೇಶ್ವರ Harshvardhan, ದಕ್ಷಿಣಕ್ಕೆ ಅಧಿಪತಿ ನಮ್ಮ ಇಮ್ಮಡಿ ಪುಲಕೇಶಿ. ಇಡೀ ಉತ್ತರವನ್ನೇ ಗೆದ್ದಿದ್ದ ಹರ್ಷ ತನ್ನ ಬೃಹತ್ ಸೈನ್ಯದ ಜೊತೆ ದಕ್ಷಿಣವನ್ನು ಗೆಲ್ಲೋಕೆ ಬರ್ತಾನೆ. ಆದ್ರೆ ನರ್ಮದಾ ನದಿಯ ದಡದಲ್ಲಿ ಪುಲಕೇಶಿ ಅವನನ್ನ ಎದುರಿಸಿ ಸೋಲಿಸೇ ಬಿಡ್ತಾನೆ. ಈ ಒಂದು ಗೆಲುವು ಇತಿಹಾಸವನ್ನೇ ಬರೆಯಿತು. ಇದಾದ ನಂತರವೇ ಪುಲಕೇಶಿಗೆ ಸಿಕ್ಕ ಬಿರುದು ದಕ್ಷಿಣಾಪತೇಶ್ವರ, ಅಂದ್ರೆ ಇಡೀ ದಕ್ಷಿಣದ ಒಡೆಯ.
ಪುಲಕೇಶಿಯ ಕೀರ್ತಿ ಕೇವಲ ಭಾರತಕ್ಕೆ ಸೀಮಿತವಾಗಿರ್ಲಿಲ್ಲ, ಅದು ದೇಶದ ಗಡಿಗಳನ್ನೂ ದಾಟಿತ್ತು. ಯೋಚನೆ ಮಾಡಿ, ಆಗಿನ ಕಾಲದಲ್ಲಿ ಚೀನಾದಿಂದ ಪ್ರಸಿದ್ಧ ಪ್ರವಾಸಿ ಯುಎನ್ ಸಾಂಗ್ Badami ಗೆ ಬಂದು ಪುಲಕೇಶಿಯ ಆಸ್ಥಾನವನ್ನ ನೋಡಿ ಬರಿತಾನೆ, ಈ ರಾಜ ಅತ್ಯಂತ ಧೈರ್ಯಶಾಲಿ ಮತ್ತು ಸ್ವಾಭಿಮಾನಿ, ಪ್ರಜೆಗಳು ಅವನಿಗೆ ಪೂರ್ತಿಯಾಗಿ ವಿಧೇಯರಾಗಿದ್ದಾರೆ. ಇದು ಪುಲಕೇಶಿಯ ಆಡಳಿತಕ್ಕೆ ಸಿಕ್ಕಿದ ಒಂದು ಇಂಟರ್ನ್ಯಾಷನಲ್ ಸರ್ಟಿಫಿಕೇಟ್ ಇದ್ದ ಹಾಗೆ.
ಹೌದು, ಪುಲಕೇಶಿ ಕೇವಲ ಒಬ್ಬ ಯೋಧನಾಗಿರ್ಲಿಲ್ಲ, ಒಬ್ಬ ಶ್ರೇಷ್ಠ ರಾಜತಾಂತ್ರಿಕನೂ ಆಗಿದ್ದ. ಅವನು ದಕ್ಷಿಣದ ಪ್ರಬಲ ಪಲ್ಲವ ರಾಜ ಒಂದನೇ ಮಹೇಂದ್ರವರ್ಮನನ್ನು ಸೋಲಿಸಿದ್ದು ಒಂದೆಡೆ ಆದ್ರೆ, ಇನ್ನೊಂದೆಡೆ ದೂರದ ಪರ್ಷಿಯಾ ಅಂದ್ರೆ ಇವತ್ತಿನ ಇರಾನಿನ ರಾಜ ಎರಡನೇ ಖುಸ್ರು ಜೊತೆ ಡಿಪ್ಲೊಮ್ಯಾಟಿಕ್ ರಿಲೇಷನ್ಸ್ ಇಟ್ಕೊಂಡಿದ್ದ. ಈ ಒಂದು ಭೇಟಿಯ ದೃಶ್ಯವನ್ನೇ ಅಜಂತಾದ ಒಂದು ಪ್ರಸಿದ್ಧ ಗುಹಾಚಿತ್ರದಲ್ಲಿ ಕೆತ್ತಲಾಗಿದೆ ಅಂತ ಇತಿಹಾಸಕಾರರು ನಂಬುತ್ತಾರೆ.
ಆದ್ರೆ ಇತಿಹಾಸದ ನಿಯಮವೇ ಅಲ್ವಾ, ಪ್ರತಿಯೊಂದು ಉದಯಕ್ಕೂ ಒಂದು ಅಂತ್ಯ ಇದ್ದೇ ಇರುತ್ತೆ. ತನ್ನ ವೈಭವದ ಉಚ್ಚತಲಿರುದ್ದ ಇಮ್ಮಡಿ ಪುಲಕೇಶಿ ಕ್ರಿಸ್ತಶಕ 642ರಲ್ಲಿ ಪಲ್ಲವರ ರಾಜ ಒಂದನೇ ನರಸಿಂಹವರ್ಮನ ಜೊತೆಗಿನ ಯುದ್ಧದಲ್ಲಿ ಸೋತು ವೀರಮರಣವನ್ನಪ್ಪುತ್ತಾನೆ. ಆ ನರಸಿಂಹವರ್ಮ ಚಾಲುಕ್ಯರ ರಾಜಧಾನಿ ವಾತಾಪಿ ಅಂದ್ರೆ Badami ಯನ್ನೇ ಗೆದ್ದು ವಾತಾಪಿಕೊಂಡ ಅನ್ನೋ ಬಿರುದನ್ನು ಪಡೀತಾನೆ. ಚಾಲುಕ್ಯರ ರಾಜಕೀಯ ಇತಿಹಾಸದಲ್ಲಿ ಇದೊಂದು ದೊಡ್ಡ ಆಘಾತ, ಒಂದು ದೊಡ್ಡ ತಿರುವು.
ರಾಜರುಗಳು ಹೋಗ್ತಾರೆ ಬರ್ತಾರೆ, ಸಾಮ್ರಾಜ್ಯಗಳು ಬೀಳ್ತವೆ, ಆದ್ರೆ ಅವರು ಕಲ್ಲಿನಲ್ಲಿ ಕೆತ್ತಿಹೋದ ಕಥೆನಿದೆಯಲ್ಲ, ಅದು ಅಜರಾಮರ. ಸರಿ, ಇನ್ನು ಚಾಲುಕ್ಯರ ರಾಜಕೀಯ ಇತಿಹಾಸದಿಂದ ಹೊರಬಂದು ಅವರ ಎಂದಿಗೂ ಅಳಿಯದ ಕಲಾ ಪರಂಪರೆಯೊಳಗೆ ಹೋಗೋಣ.
ಚಾಲುಕ್ಯರ ಬಗ್ಗೆ ಮಾತಾಡುವಾಗ ನಾನು ಈ ಒಂದು ಪದವನ್ನ ಮರೆಯೋ ಹಾಗೆ ಇಲ್ಲ, ವೇಸರ ಶೈಲಿ. ಏನಿದು ವೇಸರ ಶೈಲಿ? ಸರಳವಾಗಿ ಹೇಳೋದಾದ್ರೆ ಇದೊಂದು ಫ್ಯೂಷನ್ ಸ್ಟೈಲ್. ಉತ್ತರದ ನಾಗರ ಶೈಲಿಯ ಗೋಪುರಗಳು ಮತ್ತು ದಕ್ಷಿಣದ ದ್ರಾವಿಡ ಶೈಲಿಯ ಪಿರಮಿಡ್ಗಳನ್ನ ಇವೆರಡನ್ನೂ ಬೆರೆಸಿ ಒಂದು ಹೊಸ ಅದ್ಭುತವಾದ ಶೈಲಿಯನ್ನ ಇವರು ಸೃಷ್ಟಿಸಿದ್ರು. ಇದೇ ವೇಸರ ಶೈಲಿ ಮುಂದಿನ ನೂರಾರು ವರ್ಷಗಳ ಕಾಲ ದಕ್ಷಿಣ ಭಾರತದ ದೇವಸ್ಥಾನಗಳ ಮೇಲೆ ಅಷ್ಟೊಂದು ಪ್ರಭಾವ ಬೀರಿತು.
ಈ ವೇಸರ ಶೈಲಿ ಹುಟ್ಟಿದ್ದೇ ಐಹೊಳೆಯಲ್ಲಿ. ಅದಕ್ಕೆ ಐಹೊಳೆಯನ್ನ ಭಾರತೀಯ ವಾಸ್ತುಶಿಲ್ಪದ ತೊಟ್ಟಿಲೋ ಅಂತ ಕರೆಯೋದು. ಯಾಕಂದ್ರೆ ಇಲ್ಲಿದ್ದ 125ಕ್ಕೂ ಹೆಚ್ಚು ದೇವಸ್ಥಾನಗಳು ಒಂದು ರೀತಿಯಲ್ಲಿ ಆರ್ಕಿಟೆಕ್ಚರಲ್ ಎಕ್ಸ್ಪೆರಿಮೆಂಟ್ಸ್. ಶಿಲ್ಪಿಗಳು ಇಲ್ಲಿ ಬೇರೆ ಬೇರೆ ಸ್ಟೈಲ್ಗಳನ್ನ ಟ್ರೈ ಮಾಡ್ತಾ ಇದ್ರು. ಯಾವುದು ಚೆನ್ನಾಗಿರುತ್ತೆ, ಯಾವುದು ಚೆನ್ನಾಗಿರಲ್ಲ ಅಂತ ನೋಡ್ತಾ ಇದ್ರು. ಲಾಡ್ ಖಾನ್ ದೇವಸ್ಥಾನದ ಸಿಂಪಲ್ ಡಿಸೈನಿಂದ ಹಿಡಿದು ದುರ್ಗಾ ದೇವಸ್ಥಾನದ ಕಾಂಪ್ಲೆಕ್ಸ್ ರಚನೆವರೆಗೂ ವಾಸ್ತುಶಿಲ್ಪದ ಒಂದು ಇಡೀ ಎವಲ್ಯೂಷನ್ ಅನ್ನ ನಾವಿಲ್ಲಿ ಕಣ್ಣಾರೆ ಕಾಣ್ಬೋದು.
ಐಹೊಳೆಯಿಂದ ಈಗ ಬಾದಾಮಿಗೆ ಬರೋಣ. ಇಲ್ಲಿರೋದು ಬರೀ ಕಟ್ಟಡಗಳಲ್ಲ, ಇವು ಒಂದೇ ಬೃಹತ್ ಬಂಡೆಯನ್ನು ಕೊರೆದು ಮಾಡಿದ ಅದ್ಭುತಗಳು. ಇಲ್ಲಿ ಒಟ್ಟು 4 ಗುಹಾ ದೇವಾಲಯಗಳಿವೆ. ಮೊದಲನೇ ಗುಹೆ ಶಿವನಿಗೆ ಅರ್ಪಿತ. ಅಲ್ಲಿರೋ 18 ಕೈಗಳ ನಟರಾಜನನ್ನು ನೋಡೋದೇ ಒಂದು ಚಂದ. 2 ಮತ್ತು 3ನೇ ಗುಹೆ ವಿಷ್ಣುವಿಗೆ, 4ನೇ ಗುಹೆ ಜೈನ ತೀರ್ಥಂಕರರಿಗೆ. ನೋಡಿ, ಒಂದೇ ಕರೆ ಶೈವ, ವೈಷ್ಣವ, ಜೈನ. ಇದು ಚಾಲುಕ್ಯರ ಧಾರ್ಮಿಕ ಸಹಿಷ್ಣುತೆಗೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾ?
ಕೊನೆಯದಾಗಿ ಚಾಲುಕ್ಯರ ಕಲಾ ಕಿರೀಟ pattatkallu. ಇದು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣ. ಐಹೊಳೆಯಲ್ಲಿ ಶುರುವಾದ ವಾಸ್ತುಶಿಲ್ಪದ ಪ್ರಯೋಗ ಇಲ್ಲಿ ತನ್ನ ಪರಿಪೂರ್ಣತೆಯನ್ನ, ತನ್ನ ಉಚ್ಚವನ್ನ ಮುಟ್ಟುತ್ತೆ. ಇಲ್ಲಿನ ಮಾಸ್ಟರ್ ಪೀಸ್ ಅಂದ್ರೆ ವಿರೂಪಾಕ್ಷ ದೇವಸ್ಥಾನ. ಇದರ ಹಿಂದೊಂದು ಕಥೆ ಇದೆ. ರಾಜ ಎರಡನೇ ವಿಕ್ರಮಾದಿತ್ಯ ಪಲ್ಲವರ ಮೇಲೆ ಗೆದ್ದು ಬಂದಾಗ ಆ ವಿಜಯದ ನೆನಪಿಗಾಗಿ ಅವನ ರಾಣಿ ಲೋಕಮಹಾದೇವಿ ಈ ದೇವಸ್ಥಾನವನ್ನ ಕಟ್ಸಿದ್ಲು. ಹಾಗಾಗಿ ಇದು ಬರೀ ಒಂದು ದೇವಸ್ಥಾನ ಅಲ್ಲ, ಇದೊಂದು ವಿಜಯದ ಸ್ಮಾರಕ.
ಹಾಗಾದ್ರೆ ಚಾಲುಕ್ಯರು ನಮಗೆ ಬಿಟ್ಟು ಹೋದ ಪರಂಪರೆ ಏನು? ಕೇವಲ ಕಲ್ಲಿನ ದೇವಸ್ಥಾನಗಳಷ್ಟೇನಾ, ಅಥವಾ ಅದನ್ನೂ ಮೀರಿದ್ದು ಏನಾದ್ರೂ ಇದೆಯಾ?
ಖಂಡಿತವಾಗಿಯೂ ಅದಕ್ಕಿಂತ ಹೆಚ್ಚಿದೆ. ಅವರ ಕೊಡುಗೆಯನ್ನ ನೋಡಿ, ವಾಸ್ತುಶಿಲ್ಪದಲ್ಲಿ ಇಡೀ ಭಾರತಕ್ಕೆ ವೇಸರ ಅನ್ನೋ ಹೊಸ ಶೈಲಿಯನ್ನೇ ಕೊಟ್ರು. ಆಡಳಿತದಲ್ಲಿ ಕನ್ನಡವನ್ನ ಬಳಸಿ ನಮ್ಮ ಭಾಷೆಗೆ ರಾಜಗೌರವ ತಂದುಕೊಟ್ಟ ಮೊದಲಿಗರಲ್ಲಿ ಇವರು ಒಬ್ರು. ಸಾಹಿತ್ಯದಲ್ಲಿ ಸಂಸ್ಕೃತ ಮತ್ತೆ ಕನ್ನಡ ಎರಡನ್ನೂ ಬೆಳೆಸಿದ್ರು. ಇನ್ನು ಅವರ ಸೈನ್ಯದ ಬಗ್ಗೆ ಹೇಳಲೇಬೇಕು. ಅವರ ಸೈನ್ಯಕ್ಕೆ ಕರ್ನಾಟಕ ಬಲ ಅಂತಾನೆ ಹೆಸರಿತ್ತು. ಅದು ಎಷ್ಟೊಂದು ಶಕ್ತಿಶಾಲಿಯಾಗಿತ್ತು ಅಂದ್ರೆ ಅವರ ಶತ್ರುಗಳೇ ತಮ್ಮ ಶಾಸನಗಳಲ್ಲಿ ಆ ಕರ್ನಾಟಕ ಬಲವನ್ನೆದುರಿಸಲು ಸಾಧ್ಯವಿಲ್ಲ ಅಂತ ಬರ್ದ್ಕೊಂಡಿದ್ದಾರೆ.
ಕೊನೆಯದಾಗಿ ನಾವು ಮೊದಲನೇ ಕೇಳಿದ ಆ ಪ್ರಶ್ನೆಗೆ ವಾಪಸ್ ಬರೋಣ. ನೋಡಿ, ಬಾದಾಮಿ ಚಾಲುಕ್ಯರ ಸಾಮ್ರಾಜ್ಯ ಇಂದೂ ಇಲ್ಲ. ಅವರ ರಾಜರು, ಅವರ ಕರ್ನಾಟ ಬಲ, ಅವರ ಅಧಿಕಾರ ಯಾವುದೂ ಉಳಿದಿಲ್ಲ. ಆದರೆ ಅವರು